Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಬುಧವಾರ ಕಾರ್ತಿಕ ನಕ್ಷತ್ರ ಪ್ಲಸ್ ಷಷ್ಠಿ ಬಂದಿದೆ ಸ್ನೇಹಿತರೆ. ಕಾರ್ತಿಕ ನಕ್ಷತ್ರದ ಜೊತೆ ಷಷ್ಠಿ ಬಂದಿರೋದ್ರಿಂದ ನಮ್ಮ ಕೋರಿಕೆಗಳು ನೆರವೇರುವಂಥ ಒಂದು ಅದ್ಭುತವಾದ ದಿನ ಅಂತ ಹೇಳ್ಬಹುದು. ಏಕೆಂದರೆ ಪ್ರಕೃತಿಯಲ್ಲಿ ಬೇರೆ ರೀತಿಯ ಒಂದು ಚೇಂಜಸ್ ಅನ್ನೋದು ಇರುತ್ತೆ. ಈ ರೀತಿಯ ದಿನಗಳು ಒಟ್ಟೊಟ್ಟಿಗೆ ಬಂದಾಗ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವಂಥ ಷಷ್ಠಿಯ ದಿನ ಕೆಲವೊಬ್ಬರಿಗೆ ಮನೆ, ಒಂದು ಸ್ವಂತ ಮನೆ ಇರಬೇಕು ಅಂತ ತುಂಬ ಆಸೆ ಇರುತ್ತೆ. ಹಾಗೂ ನಮಗೆ ಈ ಭೂಮಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ಗೊತ್ತಿರುತ್ತೆ. ಆ ತಾಯಿಯನ್ನು ನಾವು ಕೇಳಿದಾಗ, ಅಂದರೆ ಈ ಭೂಮಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಆ ತಾಯಿ ನಮಗೆ ವರವನ್ನು ಕೊಡುವಂಥದ್ದು. ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಸ್ನೇಹಿತರೆ, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಯಾರು ಸರಿಯಾಗಿ ಈ ಮಂತ್ರಗಳಿಂದ ಜಪ ಮಾಡ್ತಾರೆ ಹಾಗೂ ಪೂಜೆ ಮಾಡೋದ್ರಿಂದ ಆ ತಂದೆ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಸುಮಾರು ಜನಕ್ಕೆ ಈ ಭೂಮಿಗೆ ಸಂಬಂಧಪಟ್ಟಂತೆ ನಾವು ತುಂಬ ಈಸಿಯಾಗಿ ಅಂದ್ಕೊಳ್ತೀವಿ, ನಮ್ಮದೇ ಪ್ರಾಪರ್ಟಿ ಇದೆ, ನಾವು ಏನಾದರೂ ಮಾಡಬಹುದು ಅಂತ. ಆದರೆ ಸಮಯಕ್ಕೆ ನಾವು ಅದನ್ನು ಮಾರಬೇಕು ಅಂದರೂ ಕೂಡ ಎಷ್ಟೋ ಅಡೆತಡೆಗಳು ಬರುತ್ತೆ, ತಗೊಳ್ಬೇಕು ಅಂದರೂ ಕೂಡ ಅಡೆತಡೆಗಳು ಜಾಸ್ತಿ ಇರುತ್ತೆ. ಈ ಥರ ಯಾರಾದರೂ ಕಷ್ಟಪಡ್ತಾ ಇದ್ದರೆ ಅವ್ರದ್ದೇ ಪ್ರಾಪರ್ಟಿ ಅಥವಾ ಮನೆ, ಪ್ಲ್ಯಾಟು ಈ ಥರ ಮಾರಬೇಕು ಅಥವಾ ತಗೊಳ್ಬೇಕು ಅನ್ನುವ ಸಂದರ್ಭದಲ್ಲಿ ನಿಮಗೆ ತುಂಬ ವಿಘ್ನಗಳಾಗ್ತಾ ಇದ್ದರೆ ಅಂಥ ಸಂದರ್ಭಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡೋದ್ರಿಂದ, ಆ ತಂದೆಯನ್ನು ಕೇಳ್ಕೊಳ್ಳೋದ್ರಿಂದ ತುಂಬ ಶಕ್ತಿಶಾಲಿಯಾದಂಥ ವರವನ್ನು ಕೊಡುವಂಥದ್ದು. ಯಾರಿಗೆ ಹತ್ತಿರದಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಿರುತ್ತೋ ಷಷ್ಠಿಯ ಸಮಯದಲ್ಲಿ ನೀವು ಆ ದೇವರಿಗೆ ಹೋಗಿ ದೀಪ ಹಚ್ಚಿ ಪೂಜೆ ಮಾಡಿಕೊಂಡು ಬರಬಹುದು. ಕೆಲಸಗಳ ಒತ್ತಡಗಳಿಂದ ಹೋಗೋದಕ್ಕಾಗೋದಿಲ್ಲ ಅಂತ ಏನಾದರೂ ಅಂದರೆ, ನಿಮಗೇನಾದರೂ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾ ಇಲ್ಲ, ಕಾಯಿಲೆಗಳು ತುಂಬ ಇದೆ, ಹಾಸ್ಪಿಟ್ಲಲ್ಲಿ ತೋರಿಸಿ ತೋರಿಸಿ ನಮಗೇನೆ ಬೇಜಾರಾಗ್ಬಿಟ್ಟಿದೆ, ಅಥವಾ ಯಾರಿಗಾದರೂ ಅನಾರೋಗ್ಯದ ಒಂದು ಭಯ ಅನ್ನೋದು ಕಾಡ್ತಾ ಇದ್ದರೆ ಅಂಥವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಮಾನವ ಜೀವನದಲ್ಲಿ ಒಂದು ಸಮಸ್ಯೆ ಬಂದಿದೆ ಅಂದರೆ ಆ ಸಮಸ್ಯೆಯನ್ನು ನಾವು ತೀರಿಸ್ಕೊಳ್ತೀವಿ, ಮತ್ತೆ ಇನ್ನೊಂದು ಸಮಸ್ಯೆ, ಈ ಥರ ಜಾಸ್ತಿ ಕಷ್ಟಗಳ ಮೇಲೆ ಕಷ್ಟ ಆಗ್ತಾ ಇದೆ ಅನ್ನುವಾಗ ಷಷ್ಠಿಗಳು ನಮಗೆ ತಿಂಗಳಲ್ಲಿ ಬರ್ತಾನೆ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ನಿಮಗೆ ನಾಗರ ಕಟ್ಟೆ ಎಲ್ಲಾದರೂ ಸಿಕ್ಕಿದಾಗ ಅಥವಾ ಹಳ್ಳಿಗಳಾದರೆ ಹುತ್ತ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹುತ್ತದ ಹತ್ರ ನಾವು ಪೂಜೆ ಮಾಡ್ಕೊಂಡು ಬರ್ತೀವಿ, ಆದರೆ ಹಾಲನ್ನು ಮಾತ್ರ ನೀವು ಹುತ್ತಕ್ಕೆ ಹಾಕಬೇಡಿ, ಆ ತೇವ ಅದು ಇದು ಎಲ್ಲ ಆಗಿಬಿಡುತ್ತೆ. ಅದ್ರ ಬದಲು ನೀವು ಯಾರಿಗಾದರೂ ಚಿಕ್ಕ ಮಕ್ಕಳಿಗೆ ದಾನ ಕೊಡಬಹುದು. ಯಾರಿಗೆ ಒಂದು ಮಣ್ಣಿನ ಋಣ ಇರೋದಿಲ್ಲ ಅಂದರೆ ನಮ್ಮದೇ ಪ್ರಾಪರ್ಟಿ ಅಂತ ನಾನು ಈಗ ತಿಳಿಸ್ದೆ. ಆ ಥರ ಏನಾದರೂ ಅಡೆತಡೆಗಳಿದ್ದರೆ ಆ ಥರ ಸಂದರ್ಭಗಳಲ್ಲಿ ನೀವು ಹುತ್ತದ ಪೂಜೆ ಮಾಡ್ಕೊಂಡು ಬರುವಾಗ ಸ್ವಲ್ಪ ಅಲ್ಲಿ ಮಣ್ಣನ್ನು ತಗೊಂಡು ಬನ್ನಿ. ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಈ ಥರ ಒಳ್ಳೆಯ ಪರಿಹಾರಕ್ಕೋಸ್ಕರ ನಾನು ತಗೊಂಡೋಗ್ತಾ ಇದ್ದೀನಿ ತಂದೆ ಅಂತ ಕೇಳ್ಕೊಳ್ತಾ ನೀವು ಅದನ್ನು ತಗೊಂಡು ಬಂದು ಒಂದು ಕೆಂಪು ಬಟ್ಟೆಯಲ್ಲಿ ಸೇರಿಸ್ಬಿಟ್ಟು ಕಟ್ಟಿ ನೀವು ದೇವ್ರ ಮನೆಯಲ್ಲಿಟ್ಟು ಕೇಳ್ಕೊಳ್ಬೇಕು. ಕೇಳಿಕೊಂಡು ಒಂದು ಏನು ಕೋರಿಕೆ ಇರುತ್ತೆ ನೋಡಿ, ಅದನ್ನು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಆ ಮಣ್ಣನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ. ಒಂದಷ್ಟು 41 ದಿನ ಈ ಥರ ಇಟ್ಕೊಳ್ಬಹುದು. ಆಗ ಒಂದು ಚೇಂಜಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಈ ಥರ ಮಾಡ್ಕೊಂಡು ನೋಡಿ, ಯಾವ ಪ್ರಾಬ್ಲಮ್ ಇದ್ದರೂ ಕೂಡ ಮಾಡ್ಕೊಳ್ಬಹುದು. ಮಣ್ಣಿನ ಅದೇ ಹುತ್ತದ ಮಣ್ಣನ್ನು ತಗೊಂಡು ಬರೋದು ಮಣ್ಣಿನ ಪರಿಹಾರ ಅಂತ ಹೇಳಿದೆ. ಈಗ ಒಂದು ವೀಳ್ಯದೆಲೆಯಲ್ಲಿ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ವೀಳ್ಯದೆಲೆ ಅನ್ನೋದು ನಾವು ಎಲ್ಲ ಪೂಜೆಗಳಿಗೆ ಪ್ರಾಧಾನ್ಯವಾಗಿ ತಗೊಳ್ತೀವಿ. ವೀಳ್ಯದೆಲೆಯ ತೊಟ್ಟನ್ನು ನೀವು ತೆಗಿಬೇಕು ಈ ಪರಿಹಾರಕ್ಕೆ. ತೆಗೆದುಬಿಟ್ಟು ಏನು ಮಾಡಬೇಕು ಅಂದರೆ ಕುಂಕುಮನ ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪನೇ ಕುಂಕುಮವನ್ನು ಪೇಸ್ಟ್ ಮಾಡಿಬಿಟ್ಟಿದೆ, ಅದ್ರ ಮೇಲೆ ಸ್ಟಾರ್ ಬರಿಬೇಕು ಸ್ನೇಹಿತರೆ. ನಾನು ಈಗ ತಿಳಿಸ್ತಾ ಇರುವಂಥದ್ದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಶಕ್ತಿಶಾಲಿಯಾದಂಥ ಒಂದು ಮಂತ್ರ ಅಂತಲೇ ಹೇಳಬಹುದು. ನಿಮಗೇನು ಮನಸ್ಸಲ್ಲಿ ಇರುತ್ತೆ ನೋಡಿ, ಆ ಕೋರಿಕೆಗಳು ನೆರವೇರಲಿಲ್ಲ, ನಮಗೆ ಅದು ಇನ್ಕಂಪ್ಲೀಟ್ ಅಂತ ಅನ್ನಿಸ್ತಾ ಇರುತ್ತೆ ನೋಡಿ, ಅವರು ಮಾಡ್ಕೊಳ್ಳಿ. ಕೆಲಸಕ್ಕೋಸ್ಕರ ಮಾಡ್ಕೊಳ್ಬಹುದು, ನಿಮ್ಮ ಆಸ್ತಿಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ, ಆರೋಗ್ಯಕ್ಕೋಸ್ಕರ, ಮನೆ ಕಟ್ಟೋದಕ್ಕೋಸ್ಕರ, ಮದುವೆ ಮಾಡಿ ಮಕ್ಕಳಿಗೆ ಮದುವೆ ಮಾಡಿ ಚೆನ್ನಾಗಿರುವಂಥದ್ದನ್ನು ನಾವು ನೋಡಬೇಕು ಅನ್ನೋದು ಬಯಸುವಂಥ ಪೇರೆಂಟ್ಸು ಯಾರು ಬೇಕಾದ್ರೂ ಇದನ್ನು ಮಾಡ್ಕೊಳ್ಬಹುದು. ನಿಮಗೆ ಒಂದು 3 ಏಲಕ್ಕಿ ಬೇಕಾಗುತ್ತೆ ಚೆನ್ನಾಗಿರುವಂಥದ್ದು, ಒಂದು ವೀಳ್ಯದೆಲೆ ಸಾಕಾಗುತ್ತೆ. ವೀಳ್ಯದೆಲೆ ಮೇಲೆ ಕ್ಲೀನಾಗಿ ಅದನ್ನು ಒರೆಸ್ಬಿಟ್ಟಿದ್ದೆ. ನೀವು ಕುಂಕುಮನ ಪೇಸ್ಟ್ ಮಾಡಿಕೊಂಡು ಈ ಥರ ಸ್ಟಾರ್ ಬರಿಬೇಕು. ಸ್ಟಾರ್ ಬರೆದ್ಬಿಟ್ಟು ನೋಡಿ, ಶರವಣ ಭವ, ಶರವಣ ಭವ ಅನ್ನೋದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕುಮಾರಸ್ವಾಮಿ ಅಂತ ಕೂಡ ನಾವು ಕರಿತೀವಿ, ಕಾರ್ತಿಕೇಯ ಅಂತ ಕೂಡ ಕರಿತೀವಿ. ಎಲ್ಲ ಹೆಸರುಗಳಿಂದ ಕರೆದ್ರೂ ಕೂಡ ಆ ತಂದೆ ನಮ್ಮನ್ನು ತುಂಬ ಅತೀತವಾಗಿ ನಮಗೆ ಆಶೀರ್ವಾದ ಮಾಡುವಂಥದ್ದು. ಈ ಮಂತ್ರವನ್ನು ನೀವು 108 ಬಾರಿ ಹೇಳ್ಕೊಳ್ಬೇಕಾಗುತ್ತೆ ಬರೆದುಬಿಟ್ಟು ಅದ್ರ ಮೇಲೆ. ವೀಳ್ಯದೆಲೆ ನಮಗೆ ಟೈಮ್ಗೆ ಸಿಗಲಿಲ್ಲ, ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿದೆ ಅಂತ ಏನಾದರೂ ಅನ್ನಿಸಿದ್ರೆ ನೀವು ಬರುವಂಥ ಷಷ್ಠಿಯ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಆದರೆ ಮಂತ್ರವನ್ನಾದ್ರೂ ನಾವು ಜಪ ಮಾಡಬಹುದು ಸ್ನೇಹಿತರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸುಮಾರು ಜನ ಅಕ್ಕ ನಾವು ಇದು ಗೊತ್ತಿಲ್ಲದೆ ನಾನ್ ವೆಜ್ ತಿಂದಿದ್ದೀವಿ, ಪೀರಿಯಡ್ಸ್ ಇದೆ, ಹೇಳ್ಕೊಳ್ಬಹುದಾ ಮಂತ್ರಗಳನ್ನ ಅಂತ ನೀವು ಒಂದು ಕೇಳ್ತಾ ಇರ್ತೀರ. ಅದಕ್ಕೆ ಈಗ ಹೇಳ್ತಾ ಇದ್ದೀನಿ ನೋಡಿ, ಆರಾಮಾಗಿ ಸ್ನೇಹಿತರೆ. ಯಾಕಂದರೆ ನಮ್ಮ ಮನಸ್ಸಲ್ಲಿ ಬರುವಂಥ ಯೋಚನೆಗಳೇ ಆಗಿರಬಹುದು, ಆಲೋಚನೆಗಳೇ ಆಗಿರಬಹುದು, ಅವುಗಳನ್ನು ನಾವು ತಡೆಯೋದಕ್ಕೆ ಆಗೋದಿಲ್ಲ. ಆದರೆ ನಾವು ದೇವರನ್ನು ಸ್ಮರಣೆ ಮಾಡುವುದು, ಆ ಸ್ಮರಣೆ ಮಾಡುವುದು ಯಾವ ಥರ ಇರಬೇಕು ಅಂದರೆ, ನಾವು ಈ ಥರ ಸಂದರ್ಭಗಳಲ್ಲಿ ನಮಗೆ ತೊಂದರೆಗಳು ಬಂದಿದೆ ಅಂತ ಅಂದಾಗ ನೀವು ಹೇಳ್ಕೊಳ್ಬಹುದು, ನಿಮ್ಮ ಇಷ್ಟ ದೇವರನ್ನು ಮಂತ್ರಗಳನ್ನು ಜಪ ಮಾಡಬಹುದು, ತಾಯಿಯನ್ನು ನೆನೆಸ್ಕೊಳ್ಬಹುದು, ಅಥವಾ ನಿಮ್ಮ ಇಷ್ಟ ದೇವರನ್ನು ನೆನೆಸ್ಕೊಳ್ಬಹುದು. ನೀವು ಮನಸ್ಸಲ್ಲೇ ಹೇಳ್ಕೊಳ್ಳಿ, ಲಿಪ್ಸಿಂದ ಹೊರಗಡೆ ಬರಬಾರ್ದು ಅಷ್ಟೇ. ಈ ಥರ ಮನಸ್ಸಲ್ಲೇ ನಾವು ಒಂದು ಶ್ರದ್ಧೆಯಿಂದ ಹೇಳ್ಕೊಂಡಾಗ ನಮಗೆ ಯಾವುದೇ ಒಂದು ಕಷ್ಟ ಆಗೋದಿಲ್ಲ ಸ್ನೇಹಿತರೆ. ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದು ಮಾಡ್ಕೊಳ್ಬಹುದು. ಯಾವ ಸಂದರ್ಭದಲ್ಲಾದ್ರೂ ಆರಾಮಾಗಿ ಮಂತ್ರಗಳನ್ನು ಮನಸ್ಸಲ್ಲೇ ಹೇಳ್ಕೊಳ್ಬಹುದು ಹಾಗೂ ನೀವು ಇಷ್ಟ ದೇವರನ್ನು ನೆನೆಸ್ಕೊಳ್ಬಹುದು. ಅದರ ಜೊತೆ ಈಗ ವೀಳ್ಯದೆಲೆನ ಹೇಳಿದೆ, ಸ್ಟಾರ್ ಬಿಡಿಸ್ತೀರಾ, ಶರವಣ ಭವ ಅಂತ ಮಂತ್ರನ ಬರಿಬೇಕು, 108 ಬಾರಿ ಹೇಳ್ಕೊಳ್ಬೇಕು. ಅದ್ರ ಒಳಗಡೆ ನೀವು 3 ಏಲಕ್ಕಿಯನ್ನು ಹಾಕ್ಬಿಟ್ಟಿದ್ದೆ, ಯಾವುದಾದ್ರೂ ಒಂದು ದಾರ ತಗೊಂಡಿದ್ದೆ ಸುತ್ತಬಿಡಿ. ಅದನ್ನು ಸುತ್ತಬಿಟ್ಟು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬೇಕು ಇದನ್ನು, ಅಥವಾ ನೀವು ಬೀರ್ವಾನಲ್ಲಿ ಇಡಬಹುದು, ದೇವರ ಮನೆಯಲ್ಲಿ ಇಡಬಹುದು. ಕೆಲಸಕ್ಕೆ ಹೋಗುವಂಥವರಾದರೆ ಬ್ಯಾಗಲ್ಲಿ ಇಟ್ಕೊಳ್ತಾರೆ. ನಾವು ಮನೆಯಲ್ಲೇ ಇರ್ತೀವಕ್ಕ ಅಂತ ಹೇಳಿದ್ರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಎಲ್ಲಾದರೂ ಇಡಬಹುದು. ಅದು ತುಂಬಾ ಒಳ್ಳೆಯದು. ಇದು ನೀವು ಎಷ್ಟು ದಿನ ಇಟ್ಕೊಳ್ಬೇಕು ಅಂದರೆ ಬರುವ ಷಷ್ಠಿಯವರೆಗೂ ಇಟ್ಕೊಳ್ಳಿ, ಅದು ಒಣಗೋಗ್ಬಿಡುತ್ತೆ. ಮತ್ತು ಅದನ್ನು ನೀವು ಆ ಷಷ್ಠಿಯ ದಿನ ಏನು ಮಾಡ್ತೀರ ಅಂದರೆ ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ಆ ಷಷ್ಠಿಯ ಒಳಗಡೆ ಅದನ್ನು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕ್ಬಿಟ್ಟು ಮತ್ತೆ ನೀವು ಈ ಥರ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಂದರೆ ಒಂದು ಕೋರಿಕೆಯನ್ನು ಕೇಳ್ಕೊಂಡಿರ್ತೀರಲ್ವ, ಅದು ನೆರವೇರಿದೆ ಅಥವಾ ನೆರವೇರುವ ಸೂಚನೆ ಸಿಕ್ಕಿದೆ ನಮಗೆ ಅಂದರೆ ಮತ್ತೆ ಅದನ್ನು ನೀವು ಕಂಟಿನ್ಯೂ ಮಾಡಬಹುದು. ಅಥವಾ ಇನ್ನೊಂದು ಒಂದು ಕೋರಿಕೆ ನೆರವೇರಿದೆ ಅಂದರೆ ಮತ್ತೊಂದು ಕೋರಿಕೆಯನ್ನು ನೀವು ಕೇಳಿಕೊಂಡು ಈ ಥರ ಮಾಡಬಹುದು. ಈ ನಾವು ವೀಳ್ಯದೆಲೆಯ ಪರಿಹಾರ ತುಂಬ ಶಕ್ತಿಶಾಲಿಯಾದಂಥದ್ದು, ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.